ಶರಣಂ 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 ದೇವಿ ಕೃಪಾಕರಿ, ಪಾಲಿಸುವನವರತ ತಾಯಿ ಶ್ರೀ ಗೌರಿ, ಪಾಲಿಸುವನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ದೇವಿ ಕೃಪಾಕರಿ, ಪಾಲಿಸುವನವರತ ತಾಯಿ ಶ್ರೀ ಗೌರಿ, ಪಾಲಿಸುವನವರತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆಯ ತೋರಮ್ಮ ವರವನು ನೀಡಮ್ಮ, ಕರುಣೆಯ ತೋರಮ್ಮ ವರವನು ನೀಡಮ್ಮ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ದೇವಿ ಕೃಪಾಕರಿ. ರೈತರ ಬಾಳಿಗೆ ಬೆಳಕಾಗಿ ಬಾರಮ್ಮ, ರೈತರ ಬಾಳಿಗೆ ಬೆಳಕಾಗಿ ಬಾರಮ್ಮ, ಕರುಣಿಸಿ ನೀ ಕಾಯೇ ತಾಯಿ ಶ್ರೀ ಗೌರಿ, ಕರುಣಿಸಿ ನೀ ಕಾಯೇ ತಾಯಿ ಶ್ರೀ ಗೌರಿ.
ಶರಣಂ ಶರಣಂ ಶರಣಂ. ದೇವಿ ಕೃಪಾಕರಿ, ದೇವಿ ಕೃಪಾಕರಿ, ದೇವಿ ಕೃಪಾಕರಿ. ಅಮ್ಮ ಜಗದೀಶ್ವರಿ ಜಗನ್ಮಾತೆ, ಆದಿಶಕ್ತಿ ಅವತಾರದಲ್ಲಿ ದುಷ್ಟರನ್ನ ಸದೆ ಬಡಿದು ಶಿಷ್ಟರನ್ನ ಕಾಪಾಡಿದ ಮಹಾತಾಯಿಯಮ್ಮ ನೀನು. ಸಕಲ ಕಾರ್ಯಕ್ಕೆ ಅಡ್ಡಿಯಾಗುತ್ತಿರುವ ರಾಕ್ಷಸರನ್ನ ಸಂಹಾರಗೈದ ಚಾಮುಂಡಿಯಮ್ಮ ನೀನು. ಯಾಕಮ್ಮ ಈ ಕಲಿಯುಗದಲ್ಲಿ ಕಣ್ಣು ಮುಚ್ಚಿ ಕುಳಿತಿರುವೆ? ನಮ್ಮಂತ ಬಡವರನ್ನ ನೋಡಿದ್ರು ಕೂಡ ನೋಡ್ದ ಹಾಗೆ ಕುಳಿತಿರುವೆ ನಮ್ಮ ತಾಯಿ. ಈ ಬಡವರನ್ನ ಕೈ ಹಿಡಿದು ಕಾಪಾಡುವ ಭಾರ ನಿನ್ನಲ್ಲೇ ಕೂಡಿದೆ ತಾಯಿ, ನಿನ್ನಲ್ಲೇ ಕೂಡಿದೆ.
ಅಣ್ಣ ಅಣ್ಣ, ಯಾಕಮ್ಮ ಗಂಗಾ, ಅಣ್ಣಂದ್ರು ಕಾಣ್ತಾನೆ ಇಲ್ಲ, ಎಲ್ಲಿಗೆ ಹೋಗಿದ್ದಾರೆ?
ಮಾವ, ಮೊದಲು ದೇವರಿಗೆ ನಮಸ್ಕರಿಸಿ ಪ್ರಸಾದವನ್ನ ಸ್ವೀಕರಿಸಿ. ಮಾವ, ಭಾವನವರು ಹಾವನ ದ್ಯಾಮವ್ವನ ಜಾತ್ರೆಯಲ್ಲಿ ನಿರ್ಮಿಸಿದ ಆ ಚಕ್ಕಡಿ ಸ್ಪರ್ಧೆಗಂತ ಹೋಗಿದ್ದಾರೆ. ಇನ್ನು ಭಾವನವರು ಆ ಜೈರ ಸಾವುಕಾರೇನು ಫ್ಯಾಕ್ಟ್ರಿ ಕಟ್ಟುವ ಮ್ಯಾಪ ಮಾಡಿ ಆಳುಗಳ ಸಮೇತ ನಮ್ಮ ಹೊಲಕ್ಕೆ ಬಂದಿದ್ದಾರಂತೆ. ಅದನ್ನ ನೋಡ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ಇನ್ನೇನು ಬರ್ಬೋದು ಮಾವ, ಬರ್ಬೋದು.
ಬಡವರು ಬದುಕುವ ಕಾಲವಲ್ಲಮ್ಮ ಇದು, ಕಟಕ ಶ್ರೀಮಂತರ ಕಾಲ. ಹಿಂದೆ ಗಾಂಧೀಜಿ ಒಂದು ಮಾತನ್ನು ಹೇಳಿದ್ದಾರೆ, ಬಡ ರೈತ ಬದುಕಿರದೆ ಇಡೀ ಭಾರತವೇ ಬದುಕಿತು ಎಂದು. ಅಂಥದ್ರಲ್ಲಿ ಫ್ಯಾಕ್ಟ್ರಿ ಎಂಬ ಭೂತಕ್ಕೆ ಸಿಕ್ಕು ನಮ್ಮಂತ ಸಣ್ಣ ಸಣ್ಣ ರೈತರು ಬದುಕುವುದು ಸವಾಲಿನ ಕೆಲಸ ಆಗಿದೆ ಅಮ್ಮ. ಅಷ್ಟೇ ಕಮ್ಮ, ಈ ಕಲಿಯುಗದಲ್ಲಿ ಬಡವರ ಆಸ್ತಿಯನ್ನು ಕಬಳಿಸುವ ಬಂಡ ಶ್ರೀಮಂತರ ಕಾಲ ಅಮ್ಮ ಇದು, ಬಂಡ ಶ್ರೀಮಂತರ ಕಾಲವಿದು.
ಹೋಗ್ಲಿ ಬಿಡಿ ಮಾವ. ಹೌದು, ಇವತ್ತು ನಿಮ್ಮ ಬಿ ಕಾಮ್ ರಿಸಲ್ಟ್ ಅಲ್ವೇ, ಏನಾಯ್ತು?
ಹಾ, ಅದನ್ನು ತಿಳಿಸಲಂದು ಬನ್ನಮ್ಮ, ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದೇನೆ. ಹಾ, ತೆಗೆದುಕೊಮ್ಮ ಸ್ವೀಟ್.
ಮಾವ, ಆ ದೇವರು ನಿಮ್ಮನ್ನ ಹೀಗೆ ಚೆನ್ನಾಗಿಟ್ಟಿರ್ಲಿ, ಅದೇ ನನ್ನ ಆಸೆ.
ದೇವರು <laughs> ಎಲ್ಲಿದ್ದಾನಮ್ಮ ನಿನ್ನ ದೇವರು? ಗರ್ಭಗುಡಿಯಲ್ಲಿ ಕಲ್ಲಲ್ಲಿ ಕಲ್ಲಾಗಿ ಕುಳಿತು ಬಿಟ್ಟಿದ್ದಾನೆ ಆ ನಿನ್ನ ದೇವರು. ಮೂರು ಹೊತ್ತು ಆ ದೇವರನ್ನು ಬೇಡಿಕೊಂಡರು ಏನು ಪ್ರಯೋಜನ ಇಲ್ಲಮ್ಮ. ಅಷ್ಟೇ ಕಮ್ಮ, ಈ ಕಲಿಯುಗದಲ್ಲಿ ಬಡವರ ಕಷ್ಟ ಕೇಳಿದರು ಕೇಳಿದಾಗೆ ಕುಂತಿ ಬಿಟ್ಟಿದ್ದಾನೆ ಆ ನಿನ್ನ ದೇವರು.
ಏಕ ಶಂಕರ್, ದೇವರಿಗೆ ಈ ರೀತಿ ಮಾತನಾಡುತ್ತಿರುವೆಯಲ್ಲ, ಏಕೋ ಏನಾಗಿದೆ?
ಬನ್ನಿ ಬಾಬಾ, ಶಂಕರ್ ಬಾಬಾ ಇಡೀ ಜಿಲ್ಲೆಗೆ ಬಿ ಕಾಮ್ ರಿಸಲ್ಟ್ ಅಲ್ಲಿ ಫಸ್ಟ್ ರ್ಯಾಂಕ್ ಬಂದಿದ್ದಾರೆ, ಅದಕ್ಕೆ ಆ ದೇವರು ಚೆನ್ನಾಗಿಟ್ಟಿರ್ಲಿ ಅಂದೆ.
ನೋಡು ಶಂಕರ, ಎಲ್ಲ ವರಿಯನ್ನು ಆ ದೇವರ ಮೇಲೆ ಹಾಕುವುದಾದರೆ ಈ ಭೂಮಿಯ ಮೇಲೆ ನಾವೇಕೆ ಮನುಷ್ಯರಾಗಿ ಹುಟ್ಟಬೇಕಿತ್ತು ಹೇಳು? ಹುಟ್ಟಿದ ಪ್ರತಿಯೊಂದು ಜೀವಿಗೂ ಕಷ್ಟ ಸುಖ ಎಂಬುವುದು ಜೋಡು ಬಂಡಿಗಳ ಗಾಲಿಗಳಿದ್ದಾಗೆ. ಇದರ ಮಧ್ಯೆ ದೇವರ ನೆಪ ಮಾತ್ರ, ಅದಕ್ಕೆ ಅವನನ್ನು ದೇವರು ಅನ್ನುವುದು.
ಅಣ್ಣ, ತಂದೆ ತಾಯಿಗಿಂತ ಮಿಗಿಲಾದ ದೇವರು ಮತ್ತೊಬ್ಬರು ಇಲ್ಲ ಎಂದು ಅಂದು ಬಲ್ಲವರು ಹೇಳಿದ್ದರು. ನೀನು ನನಗೆ ಅದಕ್ಕಿನ್ನ ಹೆಚ್ಚು ಅಣ್ಣ ಆಶೀರ್ವಾದ ಮಾಡು.
ಎದ್ದೇಳು ಶಂಕರ, ಆ ಬಾರಿ ಮರದ ಸಿದ್ದೇಶ್ವರ ಸದಾ ನಿನ್ನನ್ನು ಚೆನ್ನಾಗಿಟ್ಟಿರಲಿ.
ಹೌದು ಮಾವ, ನಿನ್ನ ಓದಿದ ಅನುಗುಣವಾಗಿ ನೀನೊಂದು ನೌಕರಿ ತೆಗೆದುಕೊಂಡ್ರೆ ನೀನು ಕಲ್ತಿದ್ದಕ್ಕೂ ನಿನ್ನ ಜನ್ಮ ಸಾರ್ಥಕವಾಗುತ್ತೆ ಮಾವ.
ನೌಕರಿ <laughs> ನಮ್ಮಂತವ್ರಿಗೆ ಎಲ್ಲಿದ್ದ ಸಿಗಬೇಕಮ್ಮ ನೌಕರಿ? ಈ ಅದಗೆಟ್ಟು ಕೊಳೆತು ನಾರುತ್ತಿರುವ ರಾಜಕೀಯ ಎಂಬ ರಾಕ್ಷಸರು ತುಂಬಿಕೊಂಡಿರುವ ಈ ಸಮಾಜದಲ್ಲಿ ನಮ್ಮಂತ ಬಡವರಿಗೆ ಎಲ್ಲಿದ್ದ ಸಿಗಬೇಕಮ್ಮ ನೌಕರಿ?
ಶಂಕರ್, ಹೀಗೇಕೆ ಹೇಳುತ್ತಿರುವಿ? ನಿನಗೆ ನೌಕರಿ ತೆಗೆದುಕೊಳ್ಳಲಿಕ್ಕೆ ನಿನಗೇನು ಸಹಾಯ ಬೇಕಾದರೂ ಕೇಳು, ಮಾಡಲಿಕ್ಕೆ ನಿನ್ನಣ್ಣ ಅರ್ಜುನನಿಲ್ಲವೇ?
ಅಣ್ಣ, ಹಾಡು ಹಸಿದಿದೆ ಎಂದರೆ ಇಡೀ ಕಾಳು ಇಟ್ಟಾದರ ಹಸುವಿನಿಗಿಸಬಹುದು ನಮ್ಮಂತ ಬಡವರು. ಅದೇ ಆನೆ ಹಸಿದು ಬಂದು ನಿಂತಿದೆ ಎಂದರೆ ಅದರ ಹಸಿವು ನೀಗಿಸಲು ಸಾಧ್ಯ ಇಲ್ಲಣ್ಣ, ಸಾಧ್ಯ ಇಲ್ಲ. ಹಾ ಅಣ್ಣ, ಅದಾಗಿರಲಿ. ಹಾ ಜೈರಾಜ್ ಸಾವುಕಾರ ನಮ್ಮ ಹೊಲಕ್ಕೆ ಬೇಲೆ ಹಾಕಲೆಂದು ಆಳುಗಳನ್ನು ಕಳಿಸಿದ್ದಾನಂತೆ, ಏನಾಯ್ತು ಅಣ್ಣ?
ಬೇಲಿ ಅಷ್ಟೇ ಅಲ್ಲ ಶಂಕರ್, ಧನಿಕರ ದಬ್ಬಾಳಿಕೆ ನಮ್ಮಂತ ಬಡವರ ಮೇಲೆ ನಡೆಯುವುದು ಇದೇನು ಹೊಸದಲ್ಲ. ಕರ್ಮ ತುಂಬಿದ ಕಲಿಯುಗದಲ್ಲಿ ಧರ್ಮದಂತೆ ನಡೆಯುವವರಿಗೆ ಕಾಲವಲ್ಲವಪ್ಪ ಇದು. ಆ ಸೊಕ್ಕಿನ ಸಾಹುಕಾರನಿಗೆ ನಮ್ಮ ಹೊಲವನ್ನು ಮಾರಲಿಕ್ಕೆ ಕೊಡಬೇಕಂತೆ ಫ್ಯಾಕ್ಟರಿ ಕಟ್ಟಲು.
ಅಣ್ಣ, ಯಾಕಣ್ಣ?
ಕಬಡ ಕಾಣಿಸ್ತಾನದ ದಲಿತರ ದಬ್ಬಾಳಿಕೆಗೆ ಎದುರಿಸವಾದರೆ ನಮ್ಮ ಹೊಲವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಅದೇ ದರ್ಪದ ದನಿಗಳಿಗೆ ಎದುರು ಉತ್ತರ ಕೊಟ್ಟಾಗಲೇ ಮಾತ್ರ ನಮ್ಮಂತವರು ಬದುಕಲು ಸಾಧ್ಯನಾ? ಸಾಧ್ಯ.
ಹಾ ಬಾಬಾ, ಅರ್ಜುನ್ ಮಾವ ಬಂದ್ರಂತ ಕಾಣಿಸುತ್ತೆ.
ಆ ಗಂಗಾ, ಶಂಕರ್, ಆ ಸವಕಾರ ಬೇಲಿ ಹಾಕಿದ ವಿಷಯವನ್ನು ಅರ್ಜುನನ ಮುಂದೆ ತೆಗೆಯಬೇಡಿ. ಏಕೆಂದರೆ ಮೊದಲೇ ಕೋಪಿಷ್ಟನವನು, ಬಡವನ ಸಿಟ್ಟು ದವಡಿಗೆ ಮೂಲ ಅನ್ನುವ ಹಾಗೆ ನಿಧಾನವಾಗಿ ಹೇಳಿದರಾಯಿತು.
ಆಯ್ತು ಅಣ್ಣ.
ಗಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು, ಗಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು. ಬರುತ್ತಾನೋ ಅರ್ಜುನ ಬರುತ್ತಾನೋ, ಬರುತ್ತಾನೋ ಅರ್ಜುನ ಬರುತ್ತಾನೋ, ಬರುತ್ತಾನೋ ಅರ್ಜುನ ಬರುತ್ತಾನೋ, ಬರುತ್ತಾನೋ ಅರ್ಜುನ ಬರುತ್ತಾನೋ. ಗಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು, ಗಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು. ಭದ್ರ ವೀರ ಭದ್ರ, ಭದ್ರ ವೀರ ಭದ್ರ.
ಸಾವಿರ ಕೋಟಿ ಸಾಲ ಮಾಡಿ ದೇಶ ಬಿಟ್ಟು ಹೋದರೂ ಏನು ತಿಳಿತಿಲ್ಲ ಈ ನನ್ನ ಸಮಾಜ. ಜಗತ್ತಿಗೆ ರಕ್ತವನ್ನು ಸುರಿಸಿ ಬೆವರಿನ ಜೊತೆಗೆ ಅನ್ನ ನೀಡುವ ರೈತ ಸಾವಿರ ರೂಪಾಯಿ ಸಾಲ ಮಾಡಿದರೆ ಸಾವಿರ ನೋಟಿಸನ್ನು ಕೊಡುತ್ತೆ ಈ ನನ್ನ ಭ್ರಷ್ಟ ಸಮಾಜ. ಕರಿಬೇವಿಗೂ ಕೊತ್ತಂಬರಿಗೆ ಚೌಕಾಸಿ ಮಾಡು ಈ ನನ್ನ ಜನ ಮುನ್ನೂರಿಂದ ಮೂರು ಸಾವಿರ ಪಿಜ್ಜಾ ಬರ್ಗರ್ ತಿಂದು ವಿತ್ ಟಿಪ್ಸ್ ಕೊಟ್ಟು ಬರುತ್ತೆ. ನಾವು ನೀವೆಲ್ಲ ಒಂದು ತುತ್ತೊತ್ತಿನ ಊಟ ಮಾಡೋದ್ರೊಳಗೆ ಐದು ಜನ ರೈತರು ನೇಣಕ್ಕೊಳ್ತಾರೆ. ಹಾಗಾದರೆ ಒಂದು ದಿನಕ್ಕೆ, ಒಂದು ತಿಂಗಳಿಗೆ, ಒಂದು ವರ್ಷಕ್ಕೆ ರೈತನ ಸಾವಿಗೆ ಬೆಲೆ ಇಲ್ಲವೇ? ರೈತ ಸತ್ತಾಗ ಸಂತಾಪ ಸೂಚಿಸುವ ಚಕ್ಕಲ್ಲ ಸರ್, ಬದುಕಿದ್ದಾಗ ಭರವಸೆ, ಬದುಕುವ ಭರವಸೆ, ಬೆಳೆದ ಬೆಳೆಗಳಿಗೆ ಬೆಲೆ. ಎತ್ತ ಸಾಗುತ್ತಿದೆ ನನ್ನ ಭ್ರಷ್ಟ ಭಾರತ. ಹೇಳಿಕೊಳ್ಳೋಕೆ ನನ್ನ ದೇಶದ ಬೆನ್ನೆಲುಬು ರೈತ. ಜೈ ಜವಾನ್, ಜೈ ಕಿಸಾನ್. ಯಾಕಣ್ಣ ಯಾಕಣ್ಣ ಏನಾಗಿದೆ? ಎಲ್ರು ಏನು ವಿಚಾರ ಮಾಡುತ್ತಿರುವಂತೆ ಕಾಣುತ್ತೆ?
ಏನಿಲ್ಲ ಅರ್ಜುನ, ನಮ್ಮ ಶಂಕರ ಪರೀಕ್ಷೆಯಲ್ಲಿ ನಮ್ಮ ಜಿಲ್ಲೆಗೆನೆ ಫಸ್ಟ್ ಕ್ಲಾಸ್ ಬಂದಿದ್ದಾನಂತೆ, ಅದನ್ನೇ ಮಾತನಾಡ್ತಾ ಇರುವಿ.
ಅಣ್ಣ, ನನಗೆ ಆಶೀರ್ವಾದ ಮಾಡುವಣ್ಣ.
ಹೆದ್ದೇಳು ಶಂಕರ, ಹೆದ್ದೇಳು. ಇಷ್ಟು ದಿನ ಸಾಲೆ ಕಲಿತ ನಿನ್ನ ಜೀವನ ಸಾರ್ಥಕವಾಯಿತು. ಅಷ್ಟೇ ಅಲ್ಲ, ಈ ನಿನ್ನ ಅಣ್ಣ ಅರ್ಜುನನಿಗೂ ಬೆಟ್ಟದಷ್ಟು ಸಂತೋಷವಾಯಿತು. ಅಣ್ಣ, ಬಡತನದ ಬೇಗೆಲೆ ಬೆಂದು ಸಾಲೆ ಕಲಿತ ಈ ಅರ್ಜುನನ ತಮ್ಮ ಶಂಕರ ಇಂದು ಬಿಕಾಂ ಪದವಿಧರ. ಬಾ ಶಂಕರ ಬಾ.
ಆ ಅರ್ಜುನ್ ಬಾಬಾ, ಅರ್ಜುನ್ ಜಾತ್ರೆಯಲ್ಲಿ ನಿರ್ಮಿಸಿದ ಚಕ್ಡಿಯ ರೇಸ್ಗಂತ ಹೋಗಿದ್ದೆಲ್ಲ, ಆ ವಿಷಯ ಏನಾಯ್ತು?
ಗಂಗಾ, ಹಿಂದೆ ಕುರುಕ್ಷೇತ್ರದಲ್ಲಿ ಆ ಅರ್ಜುನಿಗೆ ಸಾರಥಿಯಾಗಿ ನಿಂತು ಪಾಂಡವರಿಗೆ ವಿಜಯದ ಪತಾಕೆಯನ್ನು ಆರಿಸಿಕೊಟ್ಟ ಆ ಶ್ರೀಕೃಷ್ಣ ಪರಮಾತ್ಮನಂತೆ ಇಂದು ಈ ಕಲಿಯುಗದಲ್ಲಿ ತಾಯಿಲ್ಲದ ನನಗೆ ತಾಯಿಯಾಗಿ, ನಮ್ಮ ಮನೆಯ ದೇವತೆಯಾಗಿ ಸದಾ ಆಶೀರ್ವದಿಸುತ್ತಾ ಬಂದಿರುವ ಜಗದ ಜನನೀ ಜಗದ್ರೂಪಿಣಿ, ಸಕಲ ಐಶ್ವರ್ಯವನ್ನು ದಯ ಪಾಲಿಸುವ ಹೋ ಜಗನ್ಮಾತೆ ದುರ್ಗಾದೇವಿ ಆಶೀರ್ವಾದ ನನ್ನ ಮೇಲಿರುವರೆಗೂ ಇಂಥ ನೂರು ಸ್ಪರ್ಧೆಗಳು ಬಂದರೂ ಸೋಲೆಂಬುದೇ ಬರೆದಿಲ್ಲ ಹಾಡನ ತಾಯಿ ನನ್ನ ಬರದಲ್ಲಿ. ಅಂದಾಗ ಜಯದ ಗೆರೆಯನ್ನು ಭೇದಿಸಿ ವಿಜಯದ ಮಾಲೆಯೊಂದಿಗೆ ಬಂದಿದ್ದಾನಣ್ಣ ಈ ನಿನ್ನ ತಮ್ಮ ಸೋಲಿಲ್ಲದ ಸರದಾರ. ಆಶೀರ್ವಾದ ಮಾಡೋಣ, ಆಶೀರ್ವಾದ ಮಾಡ.
ಎದ್ದೇಳು ಅರ್ಜುನ, ಎದ್ದೇಳು. ಬಡವರನ್ನು ಹರಿದು ತಿನ್ನುವ ಬಂಡರಿಗೆ ಗಂಡು ಗಲಿಯಾಗು. ಹರಿಯದ ಹೆಣ್ಣು ಮಕ್ಕಳ ಮೇಲೆ ಸಣ್ಣತನವನ್ನು ತೋರಿಸುವ ತಾಯಿ ಗಂಡನ ಮಕ್ಕಳಿಗೆ ಮಿಂಡ ಹುಲಿಯಾಗು. ಹದಗೆಟ್ಟಿರುವ ಸಮಾಜಕ್ಕೆ ಮೂರು ಲೋಕದ ಗಂಡನಾಗಿ ಬಾಳು ತಮ್ಮ, ಮೂರು ಲೋಕದ ಗಂಡನಾಗಿ ಬಾಳು.
ಅಣ್ಣ, ಧರ್ಮವನ್ನು ಬಿಟ್ಟು ಕರ್ಮದಿಂದ ಬದುಕುವ ಬಂಡರಿಗೆ ಯಮಧರ್ಮನಾಗಿ ಧರ್ಮನಾಗಿ ಪರರ ಹೆಣ್ಣು ಮಕ್ಕಳ ಶೀಲ ಕೆಡಿಸುವ ದುಶ್ಯಾಸನಿಗೆ ಶ್ರೀಕೃಷ್ಣ ಪರಮಾತ್ಮನಾಗಿ ರೈತರು ಬೆಳೆದ ಬೆಳೆಗಳಿಗೆ ಬೆಲೆ ನೀಡದೆ ಕುಗ್ಗಿಸುವ ನರ ನಾಮರ್ದರಿಗೆ ಉಗ್ರ ನರಸಿಂಹನಾಗಿ ಆಡಿದ್ದೇ ಆಟ ಮಾಡಿದ್ದೇ ಪಾಠ ಅಂತ ಸೊಕ್ಕಿನಿಂದ ಮೆರೆಯುವ ಭ್ರಷ್ಟರಿಗೆ ಸಿಂಹದ ಸ್ವಪ್ನವಾಗಿ ಸ್ವಾರ್ಥ ತುಂಬಿದ ಈ ಪ್ರಪಂಚದಲ್ಲಿ ನಿಸ್ವಾರ್ಥಿಯಾಗಿ ಜಗ ಮೆಚ್ಚಿದ ಮಗನಾಗಿ ಬಾಳುವೆನಣ್ಣ ಈ ಸಮಾಜದಲ್ಲಿ. ಸಮಾಜ
ಹೌದು ಅರ್ಜುನ, ಇಂದು ಈ ಕಾರ್ಗತ್ತಲೆ ತುಂಬಿದ ಈ ನಮ್ಮ ಮನೆಯಲ್ಲಿ ವಸಂತ ಮಾಸದೊಳಗೆ ಮಾವಿನ ಮರದಲ್ಲಿ ಕುಳಿತ ಕೋಗಿಲೆ ಹೇಗೆ ಮನ ತುಂಬಿ ಆಡುತ್ತಿದೆಯೋ ಹಾಗೆ ಕಷ್ಟ ದುಃಖ ಎಂಬ ರಾತ್ರಿಯನ್ನು ಕಳೆದು ಸುಖ ಸಂತೋಷ ಎಂಬ ಬೆಳಕು ಕಾಣುತ್ತಿದೆ ಈ ನಮ್ಮ ಮನೆತನ.
ಹೌದು ಮಾವ, ಬಾಳ ಬೆಳೆದಿಂಗಳ ಚಂದ್ರನಂತಿರುವ ಈ ನಮ್ಮ ಸಂಸಾರದಲ್ಲಿ ಹಾಲಲ್ಲಿ ಸಕ್ಕರೆ ಸೇರಿಸಿ ಕುಡ್ದಂತಾಯ್ತು ನಮ್ಮ ಜೀವನ.
ಗಂಗಾ, ಹೊಟ್ಟೆ ಹಸಿತಾ ಇದೆ, ಊಟಕ್ಕೆ ಏನು ಮಾಡಿದೀಯಮ್ಮ?
ಇನ್ನೂ ಏನು ಮಾಡಿಲ್ಲ ಮಾವ, ಈಗ ಹೋಗಿ ರೆಡಿ ಮಾಡ್ತೀನಿ.
ಹೌದು ಗಂಗಾ, ನಾನು ಕೂಡ ಹೊಲಕ್ಕೆ ಹೋಗಬೇಕು, ಬೇಗನೆ ಊಟಕ್ಕೆ ರೆಡಿ ಮಾಡು.
ಆಯ್ತು ಮಾವ, ಈಗಲೇ ರೆಡಿ ಮಾಡ.
ಅರ್ಜುನ, ನೀನು ಇವತ್ತು ಹೊಲಕ್ಕೆ ಹೋಗೋದು ಬೇಡ, ಬೆಳಗ್ಗೆ ನಾನು ಆಗಲೇ ಹೋಗಿ ಬಂದಿದ್ದೇನೆ.
ಯಾಕಣ್ಣ, ಕೈ ಕೆಸರಾದರೆ ಬಾಯಿ ಮೊಸರನ್ನುವ ಹಿರಿಯರ ನಾಣ್ಣುಡಿಯಂತೆ ಭೂತಾಯಿಯ ಒಡಲಲ್ಲಿ ಕೆಲಸ ಮಾಡಬೇಕಾಗಿದ್ದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಅದಕ್ಕಾಗಿ ಭೂತಾಯಿ ಹೇಳಿಲ್ಲವೇ,
ಇಲ್ಲಿ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೈಹ ಪರ ಸಾಧನವು. ಕಷ್ಟದೊಳನುಳ್ಳವ ದುಡಿಮೆನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ನೇಗಿಲದೊಳಗಡೆ ಅಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ನೀನು ಇಡೀ ಕಾಳು ಬಿತ್ತಿದರೆ ನಾನು ಪಡಿಕಾಳು ಕೊಡುವೆನಂದು.
ಅದು ಅದು ಹಾಗಲ್ಲ ಅರ್ಜುನ, ಅದು ಅದು ಛೇ, ಅಂತ ವಿಷಯ ಏನಿಲ್ಲ ಬಿಡಿ.
ಯಾಕಣ್ಣ, ಇಪ್ಪತ್ತೈದು ವರ್ಷಗಳ ಕಾಲ ನಿನ್ನ ಮಡಿಲಲ್ಲಿ ಬೆಳೆದ ಮಾತ್ರ ಮರೆಯಬೇಡ.
ಯಾಕೋ ಎಂದು ಇಲ್ಲದ ನನ್ನಣ್ಣನ ಬಾಯಲ್ಲಿ ಹಿಂದು ಅಂಜಿಕೆಯ ಮಾತುಗಳು ಬರ್ತಿದ್ದವೆಂದರೆ ವಿಚಾರ ಮಾಡಬೇಕಾಗಿದೆ. ಶಂಕರ್, ನೀನಾದರೇಳು, ನಿನ್ನ ಆತ್ಮ ಅಣ್ಣನ ಆತ್ಮಸ್ಥೈರ್ಯವನ್ನು ಪರೀಕ್ಷಿಸಬೇಡ ಅಂತ.
ಅಣ್ಣ, ಅದು ಅದು ಆ ಸಾವುಕಾರ ಅಣ್ಣ, ನೀನೇ ಹೇಳಿಬಿಡೋಣ.
ಏನಿಲ್ಲ ಅರ್ಜುನ್, ನಮ್ಮೂರಿನ ಜಯರಾಜ ಸವಕಾರ ಅವರ ಮುನ್ನೂರು ಎಕರೆ ಹೊಲದಲ್ಲಿ ಫ್ಯಾಕ್ಟರಿ ಕಟ್ತಾ ಇದ್ದಾರಂತೆ. ಆದರೆ ಆ ಮುನ್ನೂರು ಎಕರೆ ಹೊಲಕ್ಕೆ ದಾರಿ ಇಲ್ಲ ಅಂತ ಈಗ ಅವರು ನಮ್ಮ ಹೊಲವನ್ನು ಮಾರಲಿಕ್ಕೆ ಕೊಡಿ, ನಿಮಗೆ ಮೂರು ಪಟ್ಟು ದುಡ್ಡು ಕೊಡ್ತೇವೆ ಎಂದು ಹೇಳಿದ. ಆದರೆ ನಾನು ಒಪ್ಪಲಿಲ್ಲ. ದಿಟ್ಟತನದಿಂದ ಆಳುಗಳ ಮುಖಾಂತರ ನಮ್ಮ ಹೊಲಕ್ಕೆ ಬೇಲಿ ಹಾಕಲು ಮುಂದಾಗಿದ್ದ. ಆದರೂ ಇವತ್ತು ಅದನ್ನು ತಡೆದು ಬಂದಿದ್ದೇನೆ.
ಅಣ್ಣ, ದುಡಿದು ತಿನ್ನುವ ಬಡವರ ಭೂತಾಯಿಯ ಒಡಲನೆ ಕೇಳಿದನ ಆ ಬಂಡ ಬಡ್ಡಿ ಮಗ ಜೈರಾಜ್. ಅವನಿಗೆ ಹೇಳಬೇಕಾಗಿತ್ತು, ದುಡ್ಡಿನ ಆಸೆಗಾಗಿ ಅನ್ನ ಕೊಡುವ ಪವಿತ್ರ ಭೂತಾಯಿಯನ್ನು ಮಾರುವ ನೀಚ ಮಕ್ಕಳಲ್ಲ ನಾವು ಎಂದು. ಹಿಂದೆ ಮಹಾಭಾರತದಲ್ಲಿ ಹೋ ಶ್ರೀಕೃಷ್ಣನ ಅಣ್ಣ ಬಲರಾಮ ಕೃಷಿಯನ್ನೇ ನಂಬಿ ರಂಟೆನ ತನ್ನ ಆಯುಧವನ್ನಾಗಿ ಮಾಡಿಕೊಂಡಿದ್ದ ಅಂತ ಹೇಳುತ್ತೆ ಈ ಇತಿಹಾಸ. ಅಂತ ಸಂಸ್ಕೃತಿಯಲ್ಲಿ ಬೆಳೆದ ನಾವುಗಳು ಹೊಲ ಮಾರುವುದೇ ಛೇ, ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ.
ನಿಜವಪ್ಪ ನಿನ್ನ ಮಾತು. ಸರ್ಕಾರಕ್ಕೆ ತೆರಿಗೆ ಕಟ್ಟಬೇಕಾಗಿದ್ದು ಸರಕಾರದ ಸೌಲಭ್ಯ ಪಡೆಯುವುದಕ್ಕೋಸ್ಕರ ನೆಪ ಮಾತ್ರಕ್ಕೆ ಕೃಷಿ ಮಾಡ್ತಾ ಇದ್ದಾರೆ. ದುಡ್ಡಿದ್ದವರು ಅಂದಾಗ ನಮ್ಮ ನಾಳುವ ಸರ್ಕಾರಕ್ಕೆ ಅದು ಯಾವಾಗ ಬುದ್ಧಿ ಬರುತ್ತದೆಯೋ ಆ ಶಿವನೇ ಬಲ್ಲ.
ಅಣ್ಣ
ಅಷ್ಟೇ ಕಣ, ಅಡವಿಯಲ್ಲಿ ಗೇಣು ಹೊಲವಿಲ್ಲದಿದ್ದರು ಹೆಗಲ ಮೇಲೆ ಹಸಿರು ಶಾಲು ಹಾಕಿಕೊಂಡು ಮೆರೆದಾಡುವ ಸೋಕಿ ರೈತರು ಹುಟ್ಟಿಕೊಂಡು ನಿಜವಾದ ರೈತನಿಗೆ ಬೆಲೆ ಇಲ್ಲದಂತಾಗಿದೆ ಈ ಒಡೆದಾಡುವ ಸರ್ಕಾರದ ನೀತಿಯಲ್ಲಿ.
ಅಣ್ಣ, ರೈತ ತಾಳ್ಮೆಯಿಂದಿದ್ದರೆ ತಾನು ಬೆಳೆಸಿದ ಬೆಳೆಗಳಂತೆ ಜೋಪಾನ ಮಾಡಬಲ್ಲ. ತಲೆ ಕೆಟ್ಟು ನಿಂತರೆ ಫಸಲಿಗೆ ಬಂದ ಬೆಳೆಗಳನ್ನ ಕುಡುಗೋಲಿಂದ ಕೊಯ್ಯುವಾಗೆ ಕೊಯ್ದು ದುಷ್ಟರ ರಕ್ತದೋಕಳಿಯನ್ನು ಆಡಿ ಹೊಲದಲ್ಲಿರುವ ಬನ್ನಿ ಮಂಕಾಳಿಗೆ ರಕ್ತದ ಅಭಿಷೇಕ ಮಾಡಿಸಿ ಕಣದಬ್ಬ ಮಾಡಬಲ್ಲ ಈ ಅನ್ನದಾತ.
ಬೇಡ ಅರ್ಜುನ, ನಾಳೆ ನಾನು ನಾಲ್ಕು ಜನ ಹಿರಿಯರನ್ನು ಕರೆದುಕೊಂಡು ಹೋಗಿ ತಿಳಿಸಿ ಹೇಳಿ ಬರುತ್ತೇನೆ.
ತಿಳಿಸಿ ಹೇಳಿದರೆ ಕೇಳುವ ಜಾತಿಯವನಲ್ಲಣ್ಣ ಆ ಜಯರಾಜ್. ಈಗಲೇ ಹೋಗಿ ಬದುವಿಗೆ ಹಾಕಿದ ಬೇಲಿಗಳನ್ನು ಕಿತ್ತೊಗೆದು ಗರ್ವದಿಂದಿರುವ ಆಳುಗಳಿಗೆ ಒದ್ದು ಬುದ್ಧಿ ಕಲಿಸಿ, ಲೇ ಸೌಕಾರ್, ಬಡವರನ್ನ ಸಿಟ್ಟಿಗೆ ಬಿಸಿ ಸುಟ್ಟುಕೊಳ್ಳಬೇಡ. ನಿನ್ನ ಜಮೀನಿನಲ್ಲಿ ನೀನೇನು ಬೇಕಾದರೂ ಮಾಡಿಕೊ, ಅದನ್ನು ಬಿಟ್ಟು ಈ ಅನ್ನದಾತನ ಜಮೀನಿನ ವಿಚಾರಕ್ಕೆ ಬಂದಿದ್ದೆ ನಿಜವಾದರೆ ನೀ ಕಟ್ಟುವ ಫ್ಯಾಕ್ಟರಿಯಲ್ಲಿಯೇ ಮಣ್ಣಾಕಿ ಮುಚ್ಚಬೇಕಾಗುತ್ತದೆ ಎಂದೇಳಿ ಎಚ್ಚರಿಕೆ ಕೊಟ್ಟು ಬರುತ್ತೇನಣ್ಣ, ಎಚ್ಚರಿಕೆ ಕೊಟ್ಟು ಬರುತ್ತೇನೆ.
ನಿಲ್ಲು ಅಣ್ಣ, ಮೊದಲು ನಾನು ಅಣ್ಣ ಹೋಗಿ ತಿಳಿಸಿ ಹೇಳಿ ಬರ್ತೇವೆ. ತಿಳಿದುಕೊಳ್ಳಲಿದ್ದರೆ ಇದೇ ಅಲ್ಲ ಕತ್ತೆಗೆ ಲೆತ್ತೆ ಪೆಟ್ಟು ಅನ್ನುವಾಗೆ ನೀನೇ ದಾರಿಗೆ ತರುವಂತೆ.
ಹೌದು ಅರ್ಜುನ, ಶಂಕರ ಹೇಳುವುದರಲ್ಲಿ ಧರ್ಮವಿದೆ. ನಾವು ಮೊದಲು ಹೋಗಿ ತಿಳಿಸಿ ಹೇಳಿ ಬರುತ್ತೇವೆ. ಬಾ ಶಂಕರ್.
ಓ ಬಾಣ, ಹೋಗೋಣ.
ಮಾವ, ಇದೇನು ಮಾವಂದ್ರು ಊಟ ಮಾಡ್ದೆ ಎಲ್ಲಿಗೆ ಹೋದ್ರು?
ಗಂಗಾ, ಅವರು ಹೋದರೆಂದ ಮಾತ್ರಕ್ಕೆ ನನಗೆ ಊಟ ಬಡಿಸುವುದಿಲ್ಲವೇ?
ಛೇ ಛೇ, ಹಾಗೇ ಕಂತೀರಾ? ನಿಮಗೋಸ್ಕರ ಸಿಹಿಯಾದ ಅಡಿಗೆನೆ ಮಾಡಿದ್ರೆ ಬನ್ನಿ ಊಟ ಮಾಡೋರಂತೆ.
ಗಂಗಾ, ನಿನ್ನ ಕೈಯಾರ ಮಾಡಿದ ಸಿಹಿ ಅಮೃತಕ್ಕಿಂತ ಹೆಚ್ಚು ನಿನ್ನ ಕಂಠದಿಂದ ಆಡಿದರೆ ಸಪ್ತ ಸ್ವರಗಳೇ ದರಗಿಳಿದು ಬಂದಂತೆ ಗಂಗಾ.
ಹ್ಮ್ ಹ್ಮ್ ಯಾವಾಗ ನೋಡಿದ್ರು ನಿಮ್ಗೆ ಹಾಡಿನ ಚಿಂತೆ ಅಲ್ವೇ? ನಿಮ್ಮನ್ನ ಹೀಗೆ ಮಾತಾಡ್ಲಿಕ್ಕೆ ಬಿಟ್ರೆ ಕವಿಗಳಾಗಿ ಬಿಡ್ತೀರಾ ಅನ್ಸುತ್ತೆ. ನನ್ನ ಮಾವನ ಆಸೆ ಏನು ಅಂತ ನನಗ್ ಗೊತ್ತಿಲ್ವಾ? ಬನ್ನಿ.
ನನ್ನೊಲವೇ ಬಾರಿ, ನನ್ನ ಚೆಲುವೆ ಬಾರಿ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಕೊಡುಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ನೀಡು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ನೀಡುವ ಸನಿಹಗೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಗೆ. ಗೆಳೆಯ ನನ್ನ ಒಡೆಯ, ಗೆಳೆಯ ನನ್ನ ಒಡೆಯ. ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ನನ್ನೊಲವೇ ಬಾರಿ, ನನ್ನ ಚೆಲುವೇ ಬಾರಿ, ಬಳಿ ಒಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀಡುವ ಸನಿಹಗೆ, ಸಿಹಿ ಮುತ್ತಿನ ಕಾಣಿಕೆ ಕೊಡುವಾರೆ ನನ್ನ ಸನಿಹಗೆ.
ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆ ನೀ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆ ನೀ. ನನ್ನೊಲವೇ ಬಾರಿ, ನನ್ನ ಚೆಲುವೇ ಬಾರಿ, ಬಳಿ ಬಂದು ಸಿಹಿ ಮುತ್ತು ನೀಡು. ಗಂಗಾ, ಏನೇ ಹಾಗೆ ನೋಡ್ತಾ ನಿಂತ್ಬಿಟ್ಟೆ? ಇನ್ನೊಂದು ಸಿಹಿ ಮುತ್ತು, ಸಿಹಿ ಮುತ್ತಿನ ಕಾಣಿಕೆ ಕೊಡುವಾರೆ ನನ್ನ ಸನಿಹಗೆ. ಸಿಹಿ ಮುತ್ತಿನ ಕಾಣಿಕೆ ಕೊಡುವಾರೆ ನನ್ನ ಸನಿಹಗೆ.
ಮಾವ, ಬಿಸಿ ಬಿಸಿ ಅಡ್ಗೆ ಮಾಡಿ ಆರೋಗ್ಯತೆ, ಬನ್ನಿ ಊಟ ಮಾಡೋರು.
ಆಯ್ತು ನಡಿ ಗಂಗಾ, ಊಟ ಮಾಡೋಣ.